ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ತ್ರಿಪುರ ಸುಂದರಿ ಶ್ರೀ ಲಲಿತಾದೇವಿಯೇ ನಮೋ ನಮಃ. ಸ್ನೇಹಿತರೆ, ಇವತ್ತು ನಾನು ಒಂದು ಶಕ್ತಿಶಾಲಿಯಾದಂಥ ಅದ್ಭುತವಾದಂಥ ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ ಸ್ನೇಹಿತರೆ. ಈ ಮಂತ್ರವನ್ನು ಪ್ರತಿನಿತ್ಯವಾಗಿ ಮನೆಯಲ್ಲಿ ಯಾರು ಹೇಳ್ತಾರೋ ಅವರು ಲಲಿತಾ ಸಹಸ್ರನಾಮ ಹೇಳಿದಷ್ಟೇ ಪುಣ್ಯ ಫಲ ಸಿಗುತ್ತಂತ. ಮತ್ತು ಯಾರು ಶ್ರೀಚಕ್ರವನ್ನು ಮನೆಯೊಳಗೆ ಪೂಜಿಸೋಕ್ಕಾಗಲ್ಲ, ಯಾಕಂದ್ರೆ ಅದನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದರೆ ಮಾತ್ರ ಶ್ರೀಚಕ್ರವನ್ನು ಪೂಜಿಸಿದ ಫಲ ನಮಗೆ ಸಿಗುತ್ತಾ. ಆದ್ರೆ ಎಲ್ಲರೂ ಇಟ್ಟು ಪೂಜೆ ಮಾಡೋಕ್ಕಾಗಲ್ಲಲ್ಲ, ಅಂಥವರು ಈ ಒಂದು ಮಂತ್ರವನ್ನು ಹೇಳಿದ್ರೆ ಲಲಿತಾ ಸಹಸ್ರನಾಮ ಹೇಳಿದಷ್ಟು ಪುಣ್ಯ ಮತ್ತು ಶ್ರೀಚಕ್ರವನ್ನು ಪೂಜಿಸಿದಷ್ಟು ಪುಣ್ಯ ಫಲ ನಮಗೆ ಸಿಗುತ್ತಂತ ಸ್ನೇಹಿತರೆ. ಅಂತ ಅದ್ಭುತವಾದಂಥ ಮಂತ್ರವನ್ನು ಹೇಳ್ಕೊಂತ ಬಂದ್ರೆ ಕಲಿ ಕಾಲಾಕಲ್ಲ ಅಂತ ನಮ್ಮ ಮನೆಯೊಳಗೆ. ಕಲಿ ಪ್ರಭಾವದಿಂದ ಯಾರಿನ್ ಯಾರಿಂದನೂ ತಪ್ಸೋಕ್ಕಾಗಲ್ಲ ಅಂತಲ್ಲ. ಆದ್ರೆ ಈ ಎಷ್ಟು ಈ ಅದ್ಭುತವಾದ ಶಕ್ತಿಶಾಲಿಯಾದ ಒಂದು ಮಂತ್ರವನ್ನು ಹೇಳಿದ್ರೆ ಕಲಿ ಸಹ ನಮ್ಗೆ ಕಾಡಂಗಿಲ್ಲ ಅಂತ. ಅಷ್ಟು ಶಕ್ತಿಶಾಲಿ ಮಂತ್ರ. ಈ ಮಂತ್ರವನ್ನು ಹೇಳ್ಕೊಂತ ಬಂದ್ರೆ ಸಕಲ ಇಷ್ಟಾರ್ಥಗಳು ಸಿದ್ಧಿ ಆಗ್ತವು, ನಮ್ಮ ಏನೇ ಮನೋಕಾಮನೆಗಳು ಪೂರ್ಣ ಆಗ್ತವು, ಏನೇ ದುಃಖ ದಾರಿದ್ರ್ಯ ಇದ್ರೂ ದೂರ ಆಗುತ್ತೆ ಸ್ನೇಹಿತರೆ. ಈಗ ಮಾರ್ಗಶಿರ ಮಾಸ ಇರೋದ್ರಿಂದ ಬಹಳ ಅದ್ಭುತವಾದ ದಿನಗಳದವು. ಒಂದು ದಿನ ಸ್ನಾನ ಆದ ತಕ್ಷಣ ಸಂಕಲ್ಪಪೂರ್ವಕವಾಗಿ ಪ್ರತಿನಿತ್ಯವಾಗಿ ಹೇಳ್ತೀನಿ ಅಂತ ಆ ದೇವಿಗೆ ಸಂಕಲ್ಪ ಮಾಡಿಕೊಂಡು ಹೇಳ್ಕೊಂತ ಬಂದ್ರಿ ಅಂದ್ರೆ ದಿನ ಒಂಬತ್ತು ಬಾರಿ ಈ ಒಂದು ಸ್ತೋತ್ರವನ್ನು ಹೇಳ್ಕೊರಿ. ಬೆಳಗ್ಗೆ ಸ್ನಾನ ಆದ ತಕ್ಷಣ ಹೇಳಬೇಕು, ಸಾಯಂಕಾಲ ಹೇಳೋಂಗಿಲ್ಲ. ಯಾಕಂದರೆ ನಾನು ಕೆಲವೊಂದು ಸ್ತೋತ್ರವನ್ನು ಬೆಳಗ್ಗೆ ಆಗಲಿಲ್ಲ ಅಂದ್ರೂ ಸಾಯಂಕಾಲನೇ ಹೇಳ್ಕೊರಿ ಅಂತ ಹೇಳ್ತೀನಿ. ಆದ್ರೆ ಇದು ಬಹಳ ಶಕ್ತಿಯುತವಾದಂಥ ಒಂದು ಮಂತ್ರವಾದ್ದರಿಂದ ಬೆಳಗ್ಗೆ ಸ್ನಾನ ಆದ ತಕ್ಷಣ ಒಂಬತ್ತು ಬಾರಿ ಹೇಳ್ಕೊಂತ ಬಂದ್ರೆ ಇದ್ರ ಎಲ್ಲ ಪುಣ್ಯ ಫಲ ನಮ್ಗೆ ಸಿಗುತ್ತೆ ಸ್ನೇಹಿತರೆ. ಒಂದು ಐದು ನಿಮಿಷದೊಳಗೆ ಹೇಳ್ಕೊಂಡ್ಬಿಡ್ಬೋದು. ಇಷ್ಟು ಶಕ್ತಿಶಾಲಿ ಮಂತ್ರವನ್ನು ಹೇಳಕ್ಕೆ ಐದು ನಿಮಿಷ ನಮ್ಮ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆ ದೇವಿ ಕೃಪೆಗೆ ಪಾತ್ರರಾಗೋಣ. ಬರ್ರಿ, ಸ್ತೋತ್ರ ಯಾವತೈತೆ ಅಂತ ನೋಡೋಣ ಸ್ನೇಹಿತರೆ. ಶ್ರೀಚಕ್ರಂ ಬಿಂದು ತ್ರಿಕೋಣ ವಸುಕೋಣ ದಶಾರಯುಗ್ಮ ಮನ್ವಸ್ತ್ರ ನಾಗದಳ ಷೋಡಶ ಪತ್ರಯುಕ್ತಂ ವೃತ್ತ ತ್ರಯಂ ಚ ಧರಣಿ ಸದನತ್ರಯಂ ಚ ಶ್ರೀಚಕ್ರರಾಜ ಉದಿತಃ ಪರದೇವತಾಯಾಃ. ಇಷ್ಟು ಸರಳವಾಗಿರುವಂಥ ಮಂತ್ರ ಸ್ನೇಹಿತರೆ. ಈಗ ಇದರ ಅರ್ಥವನ್ನು ನೋಡೋಣ ಸ್ನೇಹಿತರೆ. ಶ್ಲೋಕದಲ್ಲಿನ ವಿವರಣೆಯು ಶ್ರೀಚಕ್ರದ ಘಟಕಗಳನ್ನು ಸೂಚಿಸುತ್ತದೆ. ಅವು ಬಿಂದು, ತ್ರಿಕೋನ, ಅಷ್ಟಕೋನ, ದಶಕೋನಗಳ ಎರಡು ಸಂಖ್ಯೆಗಳು, ಚತುರ್ದಶಕೋನ, ದಶದಳ, ಷೋಡಶದಳ, ಮೂರು ರೇಖಾಗಳು ಅಥವಾ ಗೋಪುರಗಳು, ಮೂರು ಭೂಪುರಗಳು. ಇವು ಶ್ರೀಚಕ್ರದ ವಿಷಯಗಳನ್ನು ರೂಪಿಸುತ್ತವೆ ಮತ್ತು ದೇವಿಯ ವಾಸಸ್ಥಾನವನ್ನು ರೂಪಿಸುತ್ತವೆ. ಅವರನ್ನು ಪರಾಶಕ್ತಿ ಅಂದರೆ ಶ್ಲೋಕಗಳಲ್ಲಿ ಪರಾಶಕ್ತಿ, ಬ್ರಹ್ಮನ್ ಅಥವಾ ಸತ್ಯಂ ಅಥವಾ ತುರಿಯಂ ಅಥವಾ ಬೋಧ, ಇದು ಉಪನಿಷತ್ತುಗಳಲ್ಲಿ, ಉತ್ತಮ ಪುರುಷ ಅಂದ್ರೆ ಭಗವದ್ಗೀತೆಯಲ್ಲಿ ಮತ್ತು ತ್ರಿಪುರ ಸುಂದರಿ ಎಂದು ಕರೆಯುತ್ತಾರೆ. ಇದರ ಅರ್ಥ, ಆ ಶ್ಲೋಕದ ಅರ್ಥ ಅಷ್ಟು ಅದ್ಭುತವಾದಂತಹ ಒಂದು ದೇವಿಯ ವರ್ಣನೆಯನ್ನು ಮಾಡ್ಯಾರ, ಶ್ರೀಚಕ್ರದ ವರ್ಣನೆಯನ್ನು ಮಾಡ್ಯಾರ ಸ್ನೇಹಿತರೆ. ಈ ಅದ್ಭುತವಾದಂಥ ಸ್ತೋತ್ರವನ್ನು ಹೇಳಿ ಆ ದೇವಿ ಕೃಪೆಗೆ ಪಾತ್ರರಾಗ್ರಿ. Thanks for watching. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀ ಕೃಷ್ಣ ಸ್ನೇಹಿತರೆ. ಮತ್ತು ಇನ್ನೊಂದು ವಿಡಿಯೋದೊಳಗೆ ಸಿಗ್ತೀನಿ.